Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬರ್ತಾ ಇಲ್ಲ ಅದು.
4 ತಿಂಗಳಿಂದ ಬರ್ತಿಲ್ಲ ಅಂತಾರೆ.
ಬರ್ತಿಲ್ಲ ಬರ್ತಿಲ್ಲ ಅಣ್ಣ.
ಈ ಮುಂಚೆ ಬಂದಿದ್ಯಾ? ಎಷ್ಟು ತಿಂಗಳು ಬಂದಿದೆ? ಗ್ಯಾರಂಟಿ ಇದೆಯಾ?
ಬಂದಿದೆ, ಬರ್ತಿತ್ತು, ಇವಾಗ ಬರ್ತಾ ಇಲ್ಲ ಅಣ್ಣ.
ಹ್ಮ್ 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 ಈಗ ಸರ್ಕಾರ 2.5 ವರ್ಷ ಆಯ್ತು ಆಡಳಿತಕ್ಕೆ ಬಂದು, ಏನ್ ಸೌಲಭ್ಯ ಆಗ್ತಿದೆ ಸರ್ ನಿಮ್ಗೆ ಸಾಮಾನ್ಯವಾಗಿ ಬೆಂಗಳೂರಿನಲ್ಲಿ ಇರೋರಿಗೆ?
ಹಾಂ, ಏನು ಸೌಲಭ್ಯ ಆಗಿಲ್ಲ ಸರ್.
ಹಾ
ಹಾಂ, ಬಸ್ ಫ್ರೀ ಮಾಡಿ ನಮಗೆ ಬಾಡಿಗೆನೇ ಇಲ್ಲ ಸರ್ ಇವಾಗ.
ಹಾ ಹಾ ಅದ್ರಲ್ಲಿ ಬೆಂಗಳೂರಲ್ಲಿ ಈ ಬೈಕ್ಗಳು ಬೇರೆ ನಿಮ್ ಸಮಸ್ಯೆ.
ನೋಡಿ, ಬೆಳಿಗ್ಗೆ 7 ಗಂಟೆ, ಹೌದು, ಬೆಳಿಗ್ಗೆ 7 ಗಂಟೆ ಗಾಡಿ ಹತ್ತಿದ್ದೀವಿ ಸರ್, 200 ರೂಪಾಯಿ ಮಾಡಿಲ್ಲ.
ಹಾ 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 ಅಂದ್ರೆ ಈ ಮನೆಯಲ್ಲಿ ಮಹಿಳೆ ಮಿಸ್ಸಸ್ ಅಕೌಂಟಿಗೆ ಸದ್ಯಕ್ಕೆ 4 ತಿಂಗಳಿಂದ ಅಮೌಂಟ್ ಇಲ್ಲ.
ಹಾಂ, ಅಮೌಂಟ್ ಇಲ್ಲ ಸರ್, ಬಂದಿಲ್ಲ ಸರ್.
ಕೇಳಿದ್ರ ಎಲ್ಲಾದ್ರೂ ಹೋಗಿ ಏನಂತಾರೆ?
ಏನು ಕೇಳಿಲ್ಲ ಸರ್.
ಏನಂತಾರೆ ಹೋಗ್ಲಿ ಅಟ್ಲೀಸ್ಟ್ ನೀವು
ಬರುತ್ತೆ ಬರುತ್ತೆ ಅಂತಾರೆ. ಈಗ ನೋಡಿ, ಮೊಬೈಲಲ್ಲೆಲ್ಲ ಬರ್ತಾ ಇದೆ ಗೃಹಲಕ್ಷ್ಮಿ ಹಣ ಬಂದಿದೆ ಅಂತ. ಅಲ್ಲಿ ನೋಡಿದ್ರೆ ಚೆಕ್ ಮಾಡಿದ್ರೆ ಅಕೌಂಟಲ್ಲಿ ಬಂದಿಲ್ಲ, ಅಕೌಂಟ್ ಬಂದಿಲ್ಲ.
ಅಕೌಂಟಲ್ಲಿ ಅಮೌಂಟ್ ಬರ್ತಾ ಇಲ್ಲ. ಇದು ಸಂಬಂಧಪಟ್ಟ ಸಚಿವೆ ಮೇಡಮ್ ಅವ್ರು ಹೇಳ್ತಾರೆ ಬರ್ತದೆ ಬರ್ತದೆ ಅಂತೇಳಿ.
ಯಾವಾಗ ಬರುತ್ತೆ ಸರ್? ಯಾವಾಗ ಬರುತ್ತೆ ಹೇಳಿ?
ಹಾ
ಬರುತ್ತೆ ಬರುತ್ತೆ ಅಂತ ಸುಮಾರು ಒಂದು 2 ತಿಂಗಳಿಂದ ಹೇಳ್ತಾರೆ, 1 ರೂಪಾಯಿ ಬಂದಿಲ್ಲ.
ಹ್ಮ್ ಹ್ಮ್ DBT ಆಗಿದೆ, DBT ಆಗಿದೆ.
ನಾನು DBT bumper ಇದು ಹೇಳ್ತಾವ್ರೆ, ಬಂಪರ್ ಲ್ಯಾಟ್ರಿ ಹೊಡೆದಿದೆ ಅಂತ. ಅಲ್ಲಿ ನೋಡಿದ್ರೆ ಅಕೌಂಟ್ ಜೀರೋ, <laughs> ಏನು ಬಂದಿಲ್ಲ ಸರ್.
<laughs> ಓ.